ನನ್ನ ಅಮ್ಮ, ನನ್ನ ಮುದ್ದಮ್ಮ.
ಅದೇ ವಿಷಯ ಹೇಳ್ಬೇಕಂತೇಳಿ ಬಂದೇನ್ರಿ ನಾ.
ಏನು?
ಏನಿಲ್ಲ ನಾ ಎಲ್ಲ ಬರಬರ ಐತಿ, ನಿಮ್ಮ ಮದುವೆ ಆಗೋದು ವೇಸ್ಟ್ ಅಣ್ಣ.
ಯಾಕ?
ನಿಮ್ಮ ವಂಶದಾಗ ನೀರೇ ಇಲ್ಲ.
ಪಂಪ್ಸೆಟ್ ಅರ್ಥ ಆಗಲಿಲ್ಲ ನನಗ.
ಅಂದ್ರೆ ನಿಮ್ಮ ಬ್ಲಡ್ದಾಗ ಐತ್ಲಾ, ನಿಮಗೆ ಮಕ್ಕಳಾಗಲ್ಲ ಅಂತದ ಗಂಡಸ್ತನನೇ ಇಲ್ಲ ಅಣ್ಣ. ಅದ ಮನೇದೈತೆ ನೋಡೋಣ, ಎಲ್ಲ ನೀವು ಬ್ಲಡ್ ಚೆಕ್ ಮಾಡಿದೆ, ಈ ಥರ ರಿಪೋರ್ಟ್ ಐತಿ ತಗೋಣ. ಮದುವೆ ಅಣ್ಣ ನಿಮ್ದು ಇವತ್ತು. ಪಾಪ ಇನ್ನೂ ಆಸೆ ಇಟ್ಕೊಂಡಿದ್ರು ಯಾಂಬಲ್ಲ. ಅಣ್ಣಾಜಿ ಹೋಗಿ ಬರ್ತೇವ್ರಿ, ಹುಷಾರಾಗಿರಿ. ಮತ್ತೆ ಅಣ್ಣ ಹೋಗಿ ಬರ್ತಾರ. ನಮಸ್ತೆ.
ಮಗನ
ಅಮ್ಮ.
ಹೆಸರಿಗೆಟ್ಟ ಮಗ ಅದೆಲ್ಲೋ, ಗಂಡಸ ಮಗ ಆಗಲಿಲ್ಲೋ. ಹೆಸರಿಗೆಟ್ಟ ನೋಡಕಟ್ಟ ಮಟನ್ನ ಚರ್ಬಿನೇ ಇಲ್ಲ.
ನೀನೇ ಹಿಡ್ದಿಲ್ಲ.
ಮೀಶು ಡೂಪ್ಲಿಕೇಟ, ನೀನು ಡೂಪ್ಲಿಕೇಟ.
ಯಾರ ಮುಂದೆ ಹೇಳಬಾರದು.
ಅಯ್ಯೋ ನನ್ನ ಮಗನಿಗಿಲ್ಲ ಅಂತ್ರೋ, ಅಯ್ಯೋ ನನ್ನ ಮಗನಿಗಿಲ್ಲ ಅಂತ್ರೋ.
ಅಮ್ಮ, ಒಂದ್ ಕೆಲಸ ಮಾಡು, ಒಂದ್ ಮೈಕ್ ತಗೋ, ಗಾಡಿ ತಗೊಂಡು ಅಡ್ರೆಸ್ಕೊಂಡು ಅಡ್ಡಾಡಿ ಮಾಡ್ಕೊಂಬ, ಪ್ರಚಾರ ಮಾಡ. ನನ್ನ ಮಗಂಗಿಲ್ಲ ಅಂತರು, ನನ್ನ ಮಗಗಿಲ್ಲ ಅಂತರು, ನಾವಲ್ಲಿ ಮದಿ ವಲ್ಲೆ ಅಣ್ಣ. ಅದ ಇಲ್ಲ ಅಂದ್ರೆ ಏನ್ ಮಾಡ್ಲ, ಮದಿ ವಲ್ಲೆ.